ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಫೆಬ್ರವರಿ 13ರಂದು ಜರುಗುವ ಕಾರ್ಯಕ್ರಮ ಕುರಿತು ನಡೆದ ಪೂರ್ವಭಾವಿ ಸಭೆ. ಶರಣವೀರೇಶ್ವರ ದಂಪತಿಗಳ 106ನೇ ಪುಣ್ಯಸ್ಮರಣೋತ್ಸವ ಹಾಗೂ ಶರಣವೀರೇಶ್ವರ ಬ್ಯಾಂಕಿನ 28ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಮತ್ತು ವೀರೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ನೂತನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಫೆಬ್ರವರಿ 13ರಂದು ವೀರೇಶ್ವರ ವಿದ್ಯಾಸಂಸ್ಥೆ ಆವರಣದಲ್ಲಿ ಅದ್ದೂರಿಯಾಗಿ ಜರುಗಲಿದೆ ಎಂದು ವೀರೇಶ್ವರ ವಿದ್ಯಾಸಂಸ್ಥೆ ಕಾರ್ಯದರ್ಶಿಗಳಾದ MB ಅಂಗಡಿಯವರು ತಿಳಿಸಿದ್ದಾರೆ. ಫೆಬ್ರವರಿ 13ರಂದು ಮುಂಜಾನೆ 5 ಗಂಟೆಗೆ ವೀರೇಶ್ವರ ದೇವಸ್ಥಾನದಲ್ಲಿ ಅವರ ಕರ್ತು ಗದ್ದುಗೆಗೆ ವಚನಾಭಿಷೇಕ, ಬೆಳಗ್ಗೆ 8:30ಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯಪುರ ಇವರ ಆಶ್ರಯದಲ್ಲಿ ವಿವಿಧ ಜಾನಪದ ಕಲಾ ತಂಡಗಳಿಂದ ಹಾಗೂ ಸಕಲ ವಾದ್ಯ ವೈಭವಗಳೊಂದಿಗೆ ಶಿವಭಜನೆ ಮೇಳದೊಂದಿಗೆ ಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮ ಜರುಗಲಿದೆ. ಬೆಳಗ್ಗೆ 9:30ಕ್ಕೆ ಶಿರಹಟ್ಟಿಯ ಜಗದ್ಗುರು ಫಕೀರದಿಂಗಾಲೇಶ್ವರ ಪಾದಪೂಜೆಯೊಂದಿಗೆ ಶರಣ ವೀರೇಶ್ವರ ಸಹಕಾರಿ ಬ್ಯಾಂಕಿನ 28ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಜರುಗಲಿದೆ. 10:30ಕ್ಕೆ ವೀರೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಹಾಗೂ ಉದ್ಘಾಟಕರಾಗಿ ಜಗದ್ಗುರು ಫಕೀರ ಸಿದ್ದರಾಮ ಶ್ರೀಗಳು ಸಾನ್ನಿಧ್ಯವನ್ನು ಫಕೀರ ದಿಂಗಾಲೇಶ್ವರ ಶ್ರೀಗಳು ನೇತೃತ್ವ ಅಮರೇಶ್ವರ ಗಜದಂಡ ಶಿವಾಚಾರ್ಯ ಉಪಸ್ಥಿತಿಯನ್ನು ಮಹಾರಾಷ್ಟ್ರದ ಯಾವತ್ಮಾಲ್ ಮಾಜಿ ಶಾಸಕಿಯರಾದ ಶ್ರೀಮತಿ ನಂದಿನಿ ನಿಲೇಶ್ ದೇಶ್ಮುಖ್ ವಹಿಸಲಿದ್ದಾರೆ. ಬೆಳಗ್ಗೆ 11 ಗಂಟೆಗೆ 23 ದಿನಗಳ ಹಮ್ಮಿಕೊಂಡ ಪ್ರವಚನ ಮಂಗಲೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಫಕೀರ ಸಿದ್ದರಾಮ ಶ್ರೀಗಳು ದಿವ್ಯ ಸಾನ್ನಿಧ್ಯದಲ್ಲಿ, ಫಕೀರ ದಿಂಗಾಲೇಶ್ವರ ಶ್ರೀಗಳು ಸಾನ್ನಿಧ್ಯದಲ್ಲಿ, ಅಮರೇಶ್ವರ ಗಜದಂಡ ಶಿವಾಚಾರ್ಯ ಸಮ್ಮುಖದಲ್ಲಿ, ಶ್ರೀಮಂತ್ ಶೀಲಪ್ರಭಾ ದೇಶ್ಮುಖ್ ಉಪಸ್ಥಿತಿಯಲ್ಲಿ ಮುದ್ದೇಬಿಹಾಳ ಶಾಸಕರಾದ CS Nadagouda ಅಪ್ಪಾಜಿಯವರು ಅಧ್ಯಕ್ಷತೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಕೊಪ್ಪಳದ ಮಾಜಿ ಸಂಸದರಾದ ಸಂಗಣ್ಣ ಕರಡಿ, ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾದ AS Patil Nadahalli ಅವರು, ಮಾಜಿ ಸಚಿವರಾದ ಶಿವನಗೌಡ ನಾಯಕ್ ಭಾಗವಹಿಸಲಿದ್ದಾರೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಶರಣರ ವಸ್ತುಗಳ ಪ್ರದರ್ಶನ ಶಿವಯೋಗ ಮಂದಿರದಲ್ಲಿ 106 ಸಂವತ್ಸರ ಕಾಲ ಕೂಡಿಟ್ಟ ಶರಣ ವೀರೇಶ್ವರರು ಧರಿಸುತ್ತಿದ್ದ ವಸ್ತುಗಳು ವಸ್ತ್ರಗಳ ಪ್ರದರ್ಶನಕ್ಕೆ ಅವಕಾಶ ನೀಡಬೇಕೆಂದು ನಾಲತವಾಡದ ಭಕ್ತರು ಮನವಿ ಮಾಡಿದಾಗ ಶಿವಯೋಗಿ ಮಂದಿರದ ಅಧ್ಯಕ್ಷರು ನಮ್ಮ ಮನವಿಗೆ ಪುರಸ್ಕರಿಸಿ ಶರಣರ ವಸ್ತು ಹಾಗೂ ಇನ್ನಿತರ ವಸ್ತುಗಳನ್ನು ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮಹಾಶರಣ ಶಿವಶರಣ ಶ್ರೀ ವೀರೇಶ್ವರ ಸಾಂಸ್ಕೃತಿಕ ವೇದಿಕೆ ಹಾಗೂ ಜಗನ್ಮಾತಾ ರುದ್ರಮ್ಮ ತಾಯಿ ಕಲಾ ಕೇಂದ್ರ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯಪುರ ಇವುಗಳ ಸಹಯೋಗದಲ್ಲಿ ಮಹಾಶಿವಶರಣ ಶ್ರೀ ವೀರೇಶ್ವರರ ಹಾಗೂ ಮಹಾಶಿವಶರಣ ಶ್ರೀ ಗುರುದೇವಿ ತಾಯಿಯವರ 106ನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವು ನಮ್ಮ ಶಾಲೆಯ ಆವರಣದಲ್ಲಿ ಅತ್ಯಂತ ವೈಭವದಿಂದ ಜರುಗಿದ್ದು, ಇದರ ಜೊತೆಗೆ ಶ್ರೀ ಶರಣ ವೀರೇಶ್ವರ ಸಹಕಾರಿ ಬ್ಯಾಂಕಿನ 28ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಕೂಡ ನಡೀತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಶಾಲೆಯ ಆವರಣದಲ್ಲಿ ನಾಲತವಾಡದ ಸಮಸ್ತ ಸದ್ಭಕ್ತ ಮಂಡಳಿಯರು, ನಾಲತವಾಡದ ಎಲ್ಲ ಗಣ್ಯ ವ್ಯಾಪಾರಸ್ಥರು, ಗುರು ಹಿರಿಯರು, ನಮ್ಮ ಬ್ಯಾಂಕಿನ ಸರ್ವ ನಿರ್ದೇಶಕ ಮಂಡಳಿಯ ಸರ್ವ ಸದಸ್ಯರು, ನಮ್ಮ ವಿದ್ಯಾವರ್ಧಕ ಸಂಘದ ಎಲ್ಲ ನಿರ್ದೇಶಕರು, ಎಲ್ಲ ಸರ್ವ ಸದಸ್ಯರು, ನಾಲತವಾಡ ಪಟ್ಟಣದ ಎಲ್ಲ ಗುರು ಹಿರಿಯರು ಸೇರಿದಂತೆ ಎಲ್ಲರೂ ಕೂಡ ಈ ವರ್ಷ ವಿಶೇಷವಾಗಿ ಈ ಒಂದು ಜಾತ್ರಾ ಕಾರ್ಯಕ್ರಮವನ್ನು ಸಂಘಟನೆ ಮಾಡ್ತಾ ಇದ್ದೀವಿ.
ಅದರಂತೆ ಫೆಬ್ರವರಿ 12ರಂದು ಬೆಳಗ್ಗೆ ವೀರೇಶ್ವರ ವಿದ್ಯಾಸಂಸ್ಥೆ ಹಾಗೂ ಶ್ರೀ ವೀರೇಶ್ವರ ವೃತ್ತದಿಂದ ಶರಣರು ಧರಿಸುತ್ತಿದ್ದ ವಸ್ತುಗಳನ್ನು ಮೆರವಣಿಗೆಯೊಂದಿಗೆ ಶ್ರೀ ವೀರೇಶ್ವರ ಮಹಾಮನೆಗೆ ತಂದು ಅಲ್ಲಿ ಸಾರ್ವಜನಿಕರಿಗೆ ಪ್ರದರ್ಶನ ಏರ್ಪಡಿಸಲಾಗುವುದು. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶರಣರ ವಸ್ತುಗಳನ್ನು ವೀಕ್ಷಣೆ ಮಾಡಬೇಕೆಂದು ಮನವಿ ಮಾಡಿದರು.
ನಾವು ಈಗಾಗಲೇ ಮುಂಚೆ ತಿಳಿಸಿದಂತೆ ನಾಲ್ಕು ಪ್ರತಿ 5 ವರ್ಷಕ್ಕೊಮ್ಮೆ ವಿಶೇಷ ರೀತಿಯಲ್ಲಿ ಶರಣರ ಒಂದು ಪವಾಡಗಳನ್ನ, ಚರಿತ್ರೆಗಳನ್ನ ನಾಡಿಗೆ ಪರಿಚಯಿಸಲು ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ನಿಮಿತ್ತ ಈ ವರ್ಷ ಕೂಡ ಜಾರಿಯಾಗುವಂತೆ ಪರಮ ಪೂಜ್ಯ ದಿಂಗಾಲೇಶ್ವರ ಶ್ರೀಗಳ ಒಂದು ಪ್ರವಚನ ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಂಡಿದ್ದು, ಅದು ನಾಳೆ ದಿನ ಸಾಯಂಕಾಲ 6 ಗಂಟೆಗೆ ಸುಮಾರು 10-15 ಶ್ರೀಗಳ ಸಮ್ಮುಖದಲ್ಲಿ ಮಂಗಲವಾಗಲಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನಾಲ್ಕು ವಾರ್ಡಿನ ಹಾಗೂ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಮಾಧ್ಯಮ ಸ್ನೇಹಿತರಿಗೆ ತಿಳಿಸ್ತಾ ಇದ್ದೇನೆ. ಈ ವರ್ಷ ಅನೇಕ ಕಲಾ ತಂಡಗಳನ್ನ ನಾವು ಇಲಾಖೆಯ ಸಹಯೋಗದೊಂದಿಗೆ ಹಾಗೂ ಒಂದು ಜಾತ್ರಾ ಸಮಿತಿಯ ಒಂದು ವತಿಯಿಂದ ಕೂಡ ಅನೇಕ ಕಲಾ ತಂಡಗಳನ್ನು ತರಿಸಿ ಒಂದು ಜಾತ್ರಾ ಕಮಿಟಿಗೆ ವಿಜೃಂಭಣೆಯಿಂದ ಒಂದು ಚಾಲನೆಯನ್ನು ನೀಡಲಿದ್ದೇವೆ. ಈ ವರ್ಷ ಮತ್ತೊಂದು ವಿಶೇಷ ಸಮಾರಂಭ ಏನಪ್ಪಾ ಅಂದ್ರೆ, ಶಿವಯೋಗ ಮಂದಿರದಲ್ಲಿ ಮಹಾಶಿವಶರಣ ಶ್ರೀ ವೀರೇಶ್ವರರು ಹಾಗೂ ಮಹಾಶಿವಶರಣೆ ಗುರುದೇವಿ ತಾಯಿಯವರು ಬಳಸಿದಂತ ವಸ್ತ್ರಗಳು, ಅವ್ರು ಹಾಕಿರ್ತಕ್ಕಂಥ ಸೀರೆಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಅವರು ಹಾಕಿಕೊಳ್ಳತಕ್ಕಂಥ ಒಂದು ಲಿಂಗದ ಕಾಯಿ ಆಗಿರ್ಬೋದು, ಎಲ್ಲ ವಸ್ತ್ರಗಳನ್ನ ನಾವು ನಮ್ಮ ಸಂಸ್ಥೆಯಿಂದ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಅಲ್ಲಿನ ಮ್ಯಾನೇಜರ್ ಆದಂಥ ರೇಣುಕಾ ಮಠ ಅವರು ಕೂಡ ನಮಗೆ ಒಂದು ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಿ ನಮಗೆ ಆ ನಮ್ಮ ಶರಣರು ಬಳಸಿದ ಅಮೂಲ್ಯ ವಸ್ತ್ರಗಳನ್ನ ನಮಗೆ ಒಂದು 2 ದಿನ ಮಟ್ಟಿಗೆ ಇಲ್ಲಿ ಕೊಡಲು ಕೂಡ, ಎರವಲು ಕೊಡಲಿ ಕೂಡ ಅವರು ಕೂಡ ಒಪ್ಪಿದ್ದಾರೆ. ಆ ಒಂದು ಕಾರ್ಯಕ್ರಮವನ್ನ ನಾವು ನಾಳೆ ಬೆಳಗ್ಗೆ 10 ಗಂಟೆಗೆ ಹಮ್ಮಿಕೊಂಡಿದ್ದೇವೆ. ನಮ್ಮ ಬೆಳಗ್ಗೆ 10 ಗಂಟೆಗೆ ಶಿವಯೋಗಿ ಮಂದಿರದಿಂದ ನಮ್ಮ ಶಾಲೆಯ ಆವರಣಕ್ಕೆ ಶರಣರು ಹಾಗೂ ಗುರುದೇವಿ ತಾಯಿಯವರು ಬಳಸಿದಂಥ ವಸ್ತ್ರಾಭರಣಗಳು ಬರಲಿದ್ದಾವೆ. ನಾವು ನಾಲ್ಕು ಎಲ್ಲ ವಾರ್ಡಿನ ಸಮಸ್ತ ಗುರುಹಿರಿಯರೊಂದಿಗೆ ಒಂದು ಕಲಾ ಡೊಳ್ಳು ಹಾಗೂ ಕರಡಿ ಮಂಜಲಿನ ಒಂದು ಕಲಾವಿದರೊಂದಿಗೆ ವೈಭವಯುತವಾಗಿ ನಾಲ್ಕು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಒಯ್ದು ಶ್ರೀಮಠದಲ್ಲಿ ಅದನ್ನ ಪ್ರದರ್ಶನಕ್ಕೆ ಇಡಲಿದ್ದೇವೆ. ನಾಳೆ ಮಧ್ಯಾಹ್ನ 12ರಿಂದ ನಾಳೆ ಸಾಯಂಕಾಲ 5 ಗಂಟೆ ತನಕ ಒಂದು ಅಲ್ಲಿ ಪ್ರದರ್ಶನ ಇರ್ತದೆ. ಆ ಒಂದು ಪ್ರದರ್ಶನಕ್ಕೆ ನಾವು ಒಂದು ಗಾಜಿನ ಕಪಾಟವನ್ನ ವ್ಯವಸ್ಥೆ ಮಾಡಿ ಅಲ್ಲಿಟ್ಟರೆ ನಾಲ್ಕು ಸದ್ಭಕ್ತರಲ್ಲಿ ಒಂದು ವಿನಂತಿ, ನಾವು ಶಿವ ಮಂದಿರದವರು ನಮಗೆ ಸಾಮಾನು ಕೊಡ್ಬೇಕಾದ್ರೆ ಒಂದು ಕಂಡೀಷನ್ ಹಾಕಿಕೊಟ್ಟಾರ, ನಾವು ಯಾರೂ ಕೈಯಾರೆ ಅದನ್ನ ಮುಟ್ಟಂತಿಲ್ಲ. ಯಾಕಂದ್ರೆ ಅದು ಶತಮಾನಗಳಿಂದ ಸಂಗ್ರಹಿಸಿದಂತ ಒಂದು ವಸ್ತ್ರಾಭರಣಗಳಿದ್ದಾವೆ, ಮುಂದೆ ಕೂಡ ಶತಮಾನದವರೆಗೂ ಅವು ಹೋಗ್ಬೇಕು. ಆದ್ರೆ ನಾಲ್ಕು ಜನರು ಯಾವಾಗ ಬಂದು ನಾವು ಮನವಿ ಮಾಡಿದ್ರೆ ನಮ್ಮ ಮನೆಗೆ ಸ್ಪಂದಿಸಿ ಅದನ್ನ ಕಳಿಸಿದ್ದಾರೆ. ಈ ಮೂಲಕ ಎಲ್ಲರೂ ಕೂಡ ಅದರೊಂದು ಆ ವಸ್ತ್ರ, ಶರಣರು ಬಳಸಿದ ಆಭರಣಗಳನ್ನ, ವಸ್ತ್ರಗಳನ್ನ ದರ್ಶನ ಮಾಡ್ಕೋಬೇಕು. ಯಾರು ಕೂಡ ಅದಕ್ಕೆ ಮುಟ್ಟಬಾರ್ದು, ಅಪವಿತ್ರಗೊಳಿಸಬಾರ್ದು. ಅದಕ್ಕಾಗಿ ನಾವು ವ್ಯವಸ್ಥಿತವಾದ ಒಂದು ಗಾಜಿನ ಕಪಾಟನ್ನು ಕೂಡ ಮಾಡಿಸಿದ್ದೇವೆ. ನಮ್ಮ ಕೊನೆಯದಾಗಿ ಮತ್ತೊಮ್ಮೆ ನಾಲ್ಕು ಹಾಗೂ ಸುತ್ತಮುತ್ತಲಿನ ಭಕ್ತರಿಗೆ ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡೋದೇನಪ್ಪಾ ಅಂದ್ರೆ, ಈ ಒಂದು ವಿಶೇಷ ಪ್ರವಚನ ಕಾರ್ಯಕ್ರಮ ನಾಳೆ ಮಂಗಲವಾಗಿದ್ದು ಹಾಗೂ ನಾಡದು ವಿಶೇಷವಾದ ಒಂದು ಧರ್ಮಸಭೆ, ಜಾತ್ರಾ ಮಹೋತ್ಸವದ ಅನೇಕ ಕಾರ್ಯಕ್ರಮಗಳು ಜರುಗಲಿದ್ದು, ನಾಲ್ಕು ಹಾಗೂ ಸುತ್ತಮುತ್ತಲಿನ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ಎಲ್ಲರೂ ಕೂಡ ಕೇಳ್ಬೋದು.